ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟಾನ ಶವ ಸಂಸ್ಕಾರ ಆಗುತ್ತೆ, ಅಂದರೆ ಅವನನ್ನು ಗೋರಿ ಒಳಗಡೆ ಇಟ್ಟಿದ್ದ ಕೆಲಸ ಎಲ್ಲ ಮುಗಿಯುತ್ತೆ. ಅಷ್ಟೊತ್ತಿಗೆ ಹೇಪಾಟು ಮತ್ತಷ್ಟು ಜನ ಯೋಧರುಗಳನ್ನೆಲ್ಲ ಕರ್ಕೊಂಡು ಬಂದು ಇಡೀ ಆ ನೀರಾನೆ ಪ್ರಾಂತ್ಯವನ್ನು ಸುಟ್ಟು ಅದನ್ನು ಆಕ್ರಮಿಸ್ಕೊತಾರೆ. ಈ ಬಟ ಮತ್ತು ಮೆನ್ನ ಹಾಗೂ ನೆಕೆನ್ನನ್ನು ಶಿಲ್ಪಿ ಬಟಾನ ಕೆಲವು ನಾವಿಕರು ಅಂದರೆ ಅಂಬಿಗರು ಇವರುಗಳೆಲ್ಲ ಸೇರಿಕೊಂಡು ನೆಫಿಸ್ಸು ಮತ್ತಿತರ ಹೆಣ್ಮಕ್ಳನ್ನು ಒಂದು ದೋಣಿಯಲ್ಲಿ ಕೂಡಿಸ್ಕೊಂಡು ಆ ಒಂದು ಸ್ಥಳವನ್ನು ಬಿಟ್ಟು ಹೋಗ್ತಾರೆ. ಅವರ ಜೊತೆಗೆ ಕ್ನೆಮ್ ಹೊಟೆಪ್ಪನ್ನು ಕೂಡ ರಕ್ಷಿಸ್ಕೊಂಡು ಅವನನ್ನು ಕರ್ಕೊಂಡು ಹೋಗ್ತಾರೆ. ಅವನಿಗೆ ಕಣ್ಣು ಇರೋದಿಲ್ಲ, ಅವನು ಮಂಪರು ನಿದ್ದೆಗಳ ಮಧ್ಯೆ ನರಳಾಡ್ತಾ ಇರ್ತಾನೆ. ಅದೇ ದೋಣಿಯಲ್ಲಿ ಅವನ ಹೆಂಡತಿ ಮತ್ತು ಅವನ ಅತ್ತೆನೂ ಇರ್ತಾರೆ. ಅವರು ಕೂಡ ಅವನನ್ನು ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಅಹೂರ ಮಾತಾಡಿಸ್ತಾ ಇರ್ತಾಳೆ ನೆಫಿಸನ್ನ. ನೆಫಿಸ್ ಅಕ್ಕ, ಮುಜುಗರ ಆಗ್ತಾ ಇದೆಯಾ, ಬೇಕಾದ್ರೆ ಆ ಕಡೆ ತಿರ್ಕೊಂಡು ಮಲ್ಕೋ, ಹೀಗೆ ವರ್ಕೋ ಅಂತ ಆ ಗರ್ಭಿಣಿ ಸ್ತ್ರೀಗೆ ಒಂದು ರೀತಿಯ ಸಾಂತ್ವನವನ್ನ ಹೇಳ್ತಾ ಇರ್ತಾಳೆ. ನೆಫಿಸ್ ಕನಸು ನೆನಪುಗಳ ಮಾಲೆಗಳನ್ನ ಅವ್ಯಾಹತವಾಗಿ ಪೋಣಿಸ್ಕೊಂತ ಮಲ್ಕೊಂಡಿರ್ತಾಳೆ. ತನ್ನ ತಾಯಿ ಸಾವಾಗಿತ್ತು, ಚಿಕ್ಕಮ್ಮನಹಳ್ಳಿಲಿ ಕಂದಾಯ ವಸೂಲಿ ನಡೀತಾ ಇತ್ತು. ಎಲ್ಲಿ ನಿಮ್ಮಮ್ಮ ಅಂತ ಯಾರೋ ಕೇಳಿದ್ರು. ನಮ್ಮಮ್ಮ ಸತ್ತು ಹೋದ್ಲು ಅಂತ ನಾನು ಹೇಳಿದ್ದೆ. ಅಲ್ಲಿಗೆ ಅವಳ ನೆನಪು ಕಡಿದು ಹೋಗುತ್ತೆ. ನಂತರ ಅಬಟುವಿನಲ್ಲಿ ಕರಡಿ ಜೊತೆ ಕುಣಿದ ಆ ಹುಡುಗಿ ಸಹಯಾತ್ರಿಕರಿಗೆ ತಾನು ತೆರೆದು ತೋರಿಸಿದ್ದ ಲಿಪಿ ಸುರುಳಿ, ಒಂದು ಬಾತ್ಕೋಳಿ, ಒಂದು ರೊಟ್ಟಿ, ಒಂದು ಚೀಲ ಕೊಟ್ಟೆ ಅಂಥೇಳಿ ಹೇಳಿದ್ದು. ತಮ್ಮ ಬದುಕಲ್ಲಿ ಸಿರುವಂತಿಗೆ ಖರೀದಿ ಅಂದರೆ ಆ ಲಿಪಿ ಸುರುಳಿ ಒಂದೇ ಅಂತ ಅಂದ್ಕೊಳ್ತಾಳೆ. ತಮ್ಮ ಹೊಲ ಉಳಕ್ಕೆ ತಮ್ಮದೇ ಆದ ಒಂದು ಜೊತೆ ಹೋರಿ ಇರಲಿ ಅಂತ ಗಂಡನಿಗೆ ಹೇಳಿದ್ಲು. ಆದರೆ ಅವನಿಗೆ ಯಾವುದ್ರಲ್ಲೂ ಅವಸರ ಇರೋದಿಲ್ಲ. ನೋಡೋಣ, ನಾಳೆ ನೋಡೋಣ, ನಾಳೆ ನೋಡೋಣ ಅಂತ ಹೇಳಿರ್ತಾನೆ. ಆ ನಾಳೆ ಬರೋದೇ ಇಲ್ಲ. ಐಸಿಸ್ ದೇವತೆಯ ನಕ್ಷತ್ರವಾದ ಸೊತೀಸ್ ಉದಿಸಿದ್ದ ಆ ರಾತ್ರಿ ಸಾರವತ್ತಾದ ತನ್ನ ನೆಲ ಅವನು ಬೀಜವನ್ನು ಬಿತ್ತದ. ಆ ನಂತರ ಮಹಾಪುರ ಬಂತು. ಮುಂದೆ ರಾಜಧಾನಿಗೆ ಹೋದ. ಎಲ್ಲರೂ ಅಂದರು ಕುಯ್ಲಿನ ಹೊತ್ತಿಗೆ ನಾಯಕರು ಬಂದು ಬಿಡ್ತಾರೆ ಅಂತ. ಹೌದು, ಹೆರಿಗೆ ವೇಳೆಗೆ ಬರಬೇಕಾಗಿತ್ತು, ಆದರೆ ನೀನು ಬರಲೇ ಇಲ್ಲ, ನೀನು ಬರಲೇ ಇಲ್ಲ, ಪುಟ ಪುಟ ಅಂದ್ಕೊಂಡು ಅಳಕ್ಕೆ ಶುರು ಮಾಡ್ಕೊತಾಳೆ. ನೆಫಿಸ್ ನರಳ್ತಾ ಇದ್ದಾಳೆ ಅಂತ ಅಹೂರಾಗೂ ಕೂಡ ಆತಂಕ ಆಗುತ್ತೆ. ಅವಳ ತೋಳನ್ನ ಮೆಲ್ಲಗೆ ಸವರ್ತಾ ಅವಳು ಹೇಳ್ತಾಳೆ, ಅಕ್ಕ ಅಕ್ಕ ಅಂತ ಕೇಳಿದಾಗ ನೆಫಿಸ್ ಏನೂ ಉತ್ತರ ಕೊಡೋದಿಲ್ಲ. ನಿದ್ದೆಯಲ್ಲೇ ನರಳ್ತಾ ಇದ್ದಾಳೆ ಅಂತ ಈಕೆ ಸುಮ್ಮನಾಗ್ತಾಳೆ. ಅವಳಿಗೆ ದೈಹಿಕವಾಗಿ ನರಳಿಕೆ ಇರೋಕ್ಕಿಂತ ಮಾನಸಿಕವಾಗಿ ತುಂಬ ದಣದು ಹೋಗಿರ್ತಾಳೆ. ಅಹೂರಾಗೂ ಕೂಡ ತನ್ನ ಗಂಡಂದು ಯೋಚನೆ ಇರುತ್ತೆ. ಕ್ನೆಮ್ ಹೋಟಪ್ ಮತ್ತು ಔಟ್ ದಳದ ಜೊತೆಗೆ ಅಬ್ಟು ಯಾತ್ರಿಕರು ಕೋಲನ್ನು ಕೊರಡನ್ನು ಹಿಡ್ಕೊಂಡು ಅವರನ್ನು ಹಿಂಬಾಲಿಸಿರ್ತಾರೆ. ನೆಜಮುಟ್ ಸೊಪ್ರು ಸ್ನೊಫರುವನ್ನು ನೆನೆಸ್ಕೊಂತಾಳೆ, ತಬಬುವ ಸೆಬಕ್ಕುನ ನೆನೆಸ್ಕೊಂತಾನೆ ನೆನೆಸ್ಕೊಂತಾಳೆ. ಈ ಥರ ಪ್ರತಿಯೊಬ್ಬರು ಕೂಡ ತಮ್ಮ ತಮಗೆ ಬೇಕಾದವರು ನೆನಪಲ್ಲಿ ಮುಳುಗ್ ಹೋಗಿರ್ತಾರೆ.
ನೆಫ್ರೂರ ಗತಕಾಲದಿಂದ ವರ್ತಮಾನ ಕಾಲಕ್ಕೆ ಇಲ್ಲಿಂದ ಅಲ್ಲಿಗೆ ಮನ ಬಂದ ಹಾಗೆ ಅಲಿತಾ ಕೂತ್ಕೊಂಡಿರ್ತಾಳೆ. ನಾನು ದಾಸಿಯಾಗಿದ್ದೆ, ಅಣ್ಣ ಸ್ವತಂತ್ರ ಕೊಟ್ಟ, ಪುನಃ ಬಂಧನಕ್ಕೆ ನಾನು ಸಿಕ್ಲೇ ಇಲ್ಲ, ವಿಮುಕ್ತ ಜೀವಿಯಾಗೇ ಇದ್ದೀನಿ. ನೀರಾನೆ ಪಟ್ಟಣದ ದಂಡೆ ಮೇಲೊಂದು ಭೋಜನ ಮಂದಿರ ಮಾಡೋದು ಅಂತ ಎಲ್ಲ ಕನಸು ಕಂಡಿದ್ದೆ, ಬರೀ ಕನಸೇ ಆಗೋಯ್ತು. ಅಲ್ಲ, ಹಿಂದೆ ನರ್ತನ ಕಲಿಬೇಕಾದ್ರೂ ಕೂಡ ಕನಸನ್ನು ಕಂಡಿದ್ಲು, ಮುಂದೆ ಕನಸುಗಳಿಗೆ ಅರ್ಥನೇ ಇಲ್ಲ ಅಂತ ಬದುಕಿನ ಕಠೋರತೆ ತಿಳಿಸ್ತು. ಎಲ್ಲರನ್ನು ಮನುಷ್ಯರಂತೆ ಸರಿಸಮಾನರಂತೆ ಕಂಡಂತಹ ಮೆನಪಟ ಅಣ್ಣನ ಸೇವೆ ಮಾಡಬೇಕು ಅನ್ನೋ ಹಂಬಲ ಕೂಡ ತನ್ನಲ್ಲಿ ಉದಿಸಿತ್ತು. ಒಂದೇ ಒಂದ್ಸಲ ಅದು ಅಲ್ಲಿಗೆ ಕಮರು ಬಿಡ್ತು. ಈಗಿನ ಆಸೆ ನನಗಿರೋದೇನು ಅಂದ್ರೆ, ನೆಫಿಸ್ಲ ಬಸ್ರಲ್ಲಿರೋ ಮೆನಪ್ಟಾನ ಗುಡಿಗೆ ತಾನು ದಾದಿ ಆಗಬೇಕು, ಆ ಮಗು ಮತ್ತು ಆ ತಾಯಿಯ ಆರೈಕೆಯಲ್ಲಿ ತನ್ನ ದೇಹವನ್ನ ಸವಸ್ಬೇಕು ಅಂತ ನೆಫ್ರೂರ ಅನ್ಕೊಂತಾ ಇರ್ತಾಳೆ. ಇನ್ನು ನೇಕಾರ ಆನ್ಪು ಹುತಾತ್ಮನಾದ ಮೇಲೆ ನೀರಾನೆ ಪ್ರಾಂತ್ಯದ ಅವರ ಬುಡಕಟ್ಟು ಹೊಸ ಬದುಕನ್ನು ಆರಂಭಿಸಿದ ಬಳಿಕ ಅವನ ವಿಧವೆ ಹೆಂಡತಿ ಜನಮನ್ನಣೆಗೆ ಪಾತ್ರಳಾಗಿರ್ತಾಳೆ. ಶಿಲ್ಪಿ ನೆಕನ್ ತನ್ನ ಪತಿಯ ಶಿಲ್ಪಾಕೃತಿಯನ್ನು ನಿರ್ಮಿಸಕ್ಕೆ ಹೊರಟಿದ್ದಾನೆ. ಇನ್ನು ತಾನು ದುಡಿತಾ ನಿಲ್ಲಿಸಿ ವಿಶ್ರಾಂತಿ ಸುಖ ಅನುಭವಿಸ್ಬೇಕು. ಹಿರಿ ಮಗನಿಗೆ ಮದುವೆ ಮಾಡಿಬಿಟ್ರೆ ಅದೆಲ್ಲ ಸಾಧ್ಯ ಆಗುತ್ತೆ. ಇನ್ನು ಹುಡುಗರೆ ದುಡಿಲಿ ಅಂತ ಅವಳು ಅನ್ಕೊಂಡಿರ್ತಾಳೆ. ಆದ್ರೆ ಇದ್ದಕ್ಕಿದ್ದಾಗೆ ಏನ್ ಬದಲಾವಣೆ ಆಗೋಯ್ತಲ್ಲ, ನಾಡಿನ ಹಿರಿಯ ಮನುಷ್ಯನ ಮಡದಿ ನೆಫಿಸ್ ಅವಳೇ ವಿಧವೆ ಆಗ್ಬಿಟ್ಲು. ಅದು ಒಂದು ಹಗಲಲ್ಲೇನೆ. ಆ ಹಗಲು ಇರುಳಾದ ಮೇಲೆ ಎಷ್ಟೊಂದು ಜನ ವಿಧವೆಯರಾದ್ರೋ ಏನೋ. ನೆಫಿಸ್ ಮನೆಯಲ್ಲಿ ತಾನು ಹೋಗದೆ ಇದ್ದಿದ್ರೆ ತನ್ನನ್ನು ಬಂಧಿಸ್ಬಿಡ್ತಿದ್ರು ಮಕ್ಕಳ ಜೊತೆಗೆ. ಸಾವಿನೂಟದ ಬಯಲಲ್ಲಿ ತನ್ನ ಮಕ್ಕಳನ್ನು ಹಿಡಿದು ಬಿಟ್ರೋ ಏನೋ, ಅಥವಾ ಆಮೇಲೆ ಹಿಡಿದ್ರೋ ಏನೋ ಗೊತ್ತಿಲ್ಲ. ಇನ್ನು ಆ ಮಕ್ಕಳು ತೊತ್ತುಗಳಾಗಿ ಅವ್ರು ಬೆಳಿಬೇಕು, ಮಹಾಮಂದಿರದಲ್ಲಿ ಅಥವಾ ಮಹಾಮನೆಯಲ್ಲಿ ಸೇವೆ ಸಲ್ಲಿಸ್ಬೇಕು, ಇಲ್ಲ ಚಿನ್ನದ ಗಣಿನಲ್ಲಿ ಕೆಲಸ ಮಾಡಬೇಕು, ಇಲ್ವೇ ಗೋರಿ ನಿರ್ಮಾಣ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಸ್ವತಂತ್ರವಾಗಿ ಎಷ್ಟು ಚೆನ್ನಾಗಿರ್ತೀವಿ ಅಂತ ನಾವು ಅನ್ಕೊಂಡ್ರೆ ನಾಯಕ ಸತ್ತ ಮೇಲೆ ಎಷ್ಟೆಲ್ಲ ಬದಲಾವಣೆ ಆಗೋಯ್ತು ಅಂತ ಆಕೆನೂ ದುಃಖಿಸ್ತಾ ಇರ್ತಾಳೆ. ಇನ್ನು ಬಟಾನ ಹೆಂಡತಿಗೆ ನದಿನೇ ಗಂಡ ಇದ್ದ ಹಾಗೆ. ಕೈ ಹಿಡಿದಾಗ ಅವನು ಸಾಮಾನ್ಯ ಅಂಬಿಗ ಆಗಿರ್ತಾನೆ. ಬಾಹುಗಳನ್ನ ದಣಿಸಿ ದಣಿಸಿ ಬೆಸಿಯಿಂದ ಒಂದು ದೋಣಿಯನ್ನ ಕೊಂಡ್ಕೊಂಡು ತರಕ್ಕೆ ಶಕ್ತನಾಗಿರ್ತಾನೆ. ದುಡಿಮೆಗೆ ನಾಲ್ಕು ಜನನ ನೇಮಿಸ್ಕೊಂಡು ಇರ್ತಾನೆ. ಅವರು ಒಡೆಯ ತಾನು ಅನ್ನೋ ಹಾಗೆ ಬರೀ ಒಂದು ನಾಲ್ಕು ದಿನ ಅವನು ವರ್ತಿಸಿರ್ತಾನಷ್ಟೇ, ಬರೀ ನಾಲ್ಕೇ ದಿನ. ಯಜಮಾನನ ಪಾತ್ರ ಅವನಿಗೆ ಬೇಡ ಅನ್ಸುತ್ತೆ. ಆ ಅಂಬಿಗರಿಗೆ ಹಿರಿಯಣ್ಣ ಆಗ್ತಾನೆ, ಸಹೋದ್ಯೋಗಿ ಆಗ್ತಾನೆ. ಹೀಗೆ ಸಾಮಾನ್ಯ ಅಂಬಿಗನಾಗ್ಬೇಕಾಗಿದ್ದ ತನ್ನ ಗಂಡ ಅಸಾಮಾನ್ಯ ದೋಣಿಕಾರ ಆಗ್ಬಿಟ್ಟ. ಅದೆಷ್ಟು ವರ್ಷಗಳಿಂದ ಅದೆಷ್ಟು ಜನ ಒಂದು ದೋಣಿನಲ್ಲಿ ಅಬ್ಟು ಯಾತ್ರೆಗೆ ಹೋಗಿ ಬಂದಿದ್ರು. ಆದ್ರೆ ತಾನೊಬ್ಳು ಹೋಗಿಲ್ಲ. ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಮುಂದಿನ ಸಲ ಹೋಗೋಣ, ಮುಂದಿನ ಸಲ ಹೋಗೋಣ ಅಂತ ಹೇಳ್ತಾ ಹೇಳ್ತಾನೆ ಕಾಲ ಕಳೆದೇ ಹೋಯ್ತು. ಈಗ ಜೊತೆಲಿ ಕರ್ಕೊಂಡು ಬರಕ್ಕೂ ಆಗದೆ ಮಕ್ಕಳು ಮುಂದೆ ಏನಾಗ್ತಾರೋ ಏನೋ. ಊರು ಊರದ ಮೇಲೆ ಏನು ಉಳಿಯುತ್ತೆ? ಮುಂದಿನ ವರ್ಷ ಸೊತಿಸ್ ಉದಿಸಿದಾಗ ನದಿಯಲ್ಲಿ ನೀರು ತುಂಬಿ ಉಕ್ಕಿ ಹೊಲಗಳು ಅಣಿಯಾದಾಗ ಮತ್ತೆ ಬದುಕು ಆರಂಭ ಆಗೋದು. ಆದ್ರೆ ಹೇಗೆ ಆರಂಭ ಆಗುತ್ತೆ? ಪುನಃ ಓ ಮಾಲೀಕರದ ಯಜಮಾನಿಕೆ ಆದರೆ ಏನು ಪ್ರಯೋಜನ? ಬಡವರ ಸಂಕಷ್ಟ ಹಿಂದೆ ಇದ್ದ ಹಾಗೆ ಮುಂದೆ ಇರುತ್ತೆ. ಜನನಾಯಕನಾಗಿದ್ದಾನೆ ಫಿಸ್ಲ್ ಗಂಡ, ದಳಪತಿಯಾಗಿ ಈ ಕ್ನೆಮ್ ಅಂದರೆ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕೆಲಸ ಮಾಡಿದ್ದ. ತನ್ನ ಪತಿ ನೀರಾನೆ ಪ್ರಾಂತ್ಯಕ್ಕೆ ಸಾರಿಗೆ ಮುಖ್ಯಸ್ಥನೂ ಆಗಿದ್ದ. ಎಲ್ಲಕ್ಕಿಂತ ಹೆಚ್ಚಾಗಿ ಮೆನಪ್ಟ ಅಣ್ಣನಿಗೆ ಆತ್ಮೀಯ ಬಂಧುನೂ ಆಗಿದ್ದ. ಇನ್ನು ಎಲ್ಲ ಮುಗಿದೋಯ್ತು ಅಂತ ಆಕೆ ದುಃಖಿಸ್ತಾ ಇರ್ತಾಳೆ. ಹೀಗೆ ಆ ದೋಣಿಯಲ್ಲಿ ಕೂತವ್ರೆಲ್ರೂ ಒಂದೊಂದು ರೀತಿಯಲ್ಲೂ ಕೂಡ ದುಃಖ ಪಡ್ತಾ ಇರ್ತಾರೆ. ಇನ್ನು ರಾಮರಿಪ್ಟ ಅವನ ಪಾಲಿಗೆ ದುಸ್ವಪ್ನ ಮುಗೀತು, ಇದು ಜಾಗೃತಾವಸ್ಥೆ, ಇನ್ನು ಯಾವಾಗಲೂ ಎಚ್ಚರಿಕೆನೆ ಅಂತ ಅವನು ಅನ್ಕೊಂತ ಇರ್ತಾನೆ. ಆಟ ಆಡೋಕ್ಕೆ ಇನ್ನು ನೀರಾನೆ ಪಟ್ಟಣದ ಜೊತೆಗಾರರು ಯಾರೂ ಇರೋದಿಲ್ಲ ಅಂತ ಆಟನೇ ಇಲ್ಲ. ಈ ಪ್ಯೂವರ್ ಗುರುವಿನ ಪಾಠನೂ ಇರೋದಿಲ್ಲ. ಮೇಲುದನಿಯಲ್ಲಿ ತಂದೆ ಜೊತೆಗೆ ಮಾಡ್ತಾ ಇದ್ದದ ಪ್ರೀತಿಯ ಸಂವಾದ ಕೂಡ ಇಲ್ಲ, ಏಕೆಂದ್ರೆ ಅಪ್ಪನೇ ಇಲ್ಲ. ಮೆಂಫಿಸ್ನ ಅರಮನೆ ಆವರಣದಲ್ಲಿ ವಧಾಸ್ಥಾನದಲ್ಲಿ ನನಗೊಬ್ಬನಿಗೆ ಎಷ್ಟು ದುರಂತ ಸಂಭವಿಸ್ತು ಅಂತ ಅನ್ನಿಸ್ಬಿಟ್ಟಿತ್ತು. ಆದರೆ ಈಗ ನಂಗೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಇದು ಎಲ್ಲರಿಗೂ ಆಗಿರೋ ದುರಂತ. ನಮ್ಮ ಅಪ್ಪ ಕಳ್ಕೊಂಡಿರೋದು ನಾನೊಬ್ಬನೇ ಅಲ್ಲ, ಇಡೀ ಬಡ ಜನತೆನೇ ಅವರು ತಮ್ಮ ತಂದೆಯನ್ನು ಕಳ್ಕೊಂಡಿದ್ದಾರೇನೋ ಅನ್ನೋ ಹಾಗೆ ದುಃಖ ಪಡ್ತಾ ಇದ್ದಾರೆ. ಇದು ಬಡ ಜನತೆಯ ದುರಂತ. ತಾನು ಇನ್ನು ಬೇಗ ಬೇಗ ಬೆಳಿಬೇಕು, ಎಲ್ಲ ವಿದ್ಯೆಗಳನ್ನು ಕಲ್ತು ಬಿಡಬೇಕು, ಅಪ್ಪನ ಹಾಗೆ ಯೋಚಿಸಿ ಮಾತಾಡಬೇಕು, ನ್ಯಾಯದ ಪಕ್ಷ ವಹಿಸ್ಬೇಕು, ಹೆದರಬಾರ್ದು, ಯಾರಿಗೂ ಹೆದರಬಾರ್ದು. ಅಪ್ಪ ಹೇಳಿದ್ದ ಅಮ್ಮನ ಹತ್ರ ಇರು ಅಂತ. ತನಗೊಬ್ಬ ತಮ್ಮ ಅಥವಾ ತಂಗಿ ಬರ್ತಾಳೆ, ಬಸಿರು ದೊಡ್ಡದಾಗೋದ್ರ ಅರ್ಥ ಅಂತೆ ಇದು. ಆ ತಮ್ಮ ಅಥವಾ ತಂಗಿ ಪಾಪ ನಮ್ಮಪ್ಪನ ನೋಡೇ ಇರೋದಿಲ್ಲ. ಅಪ್ಪನ ವಿಷಯವನ್ನ ಅಣ್ಣನಾದ ನಾನು ಹೇಳ್ಕೊಡ್ಬೇಕು ಅಂತೆಲ್ಲ ಆ ಮಗು ಯೋಚನೆ ಮಾಡ್ತಾ ದೋಣಿಯ ಒಂದು ಮೂಲೆಯಲ್ಲಿ ಕೂತಿರುತ್ತೆ. ದೋಣಿ ಹಿಂಭಾಗದ ಮೂಲೆಯಲ್ಲಿ ಅಂಬಿಗರ ಹಿಂದ್ಗಡೆ ದೋಣಿಯ ಒಳಮೈಗೆ ಒರಕೊಂಡು ನೆಕನ್ ಕೂತಿರ್ತಾನೆ. ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಆದದ್ದು ಏನು ಅನ್ನೋದನ್ನ ಎದೆ ಮುಚ್ಚಿ ನಿಧಾನವಾಗಿ ಅರ್ಥ ಮಾಡ್ಕೊಳ್ಳೋಕೆ ಅವನು ಪ್ರಯತ್ನ ಮಾಡ್ತಾ ಇರ್ತಾನೆ. ಆದ್ರೆ ಕಣ್ಣೆವೆಗಳು ಮಾತ್ರ ಒಂದಕ್ಕೊಂದು ಅಂಟಕ್ಕೆ ನಿರಾಕರಿಸಿರುತ್ತವೆ. ಬದುಕಿನ ಪ್ರಯಾಣದ ಕೊನೆಗೆ ತಾನು ಬಂದ್ಬಿಟ್ಟಿದ್ದೀನ ಅಥವಾ ಎಲ್ಲ ಮುಗ್ದೇ ಹೋಯ್ತು ಅನ್ನಿಸ್ಬೇಕಾದ್ರೆ ಹೊಸ ಬದುಕು ಏನಾದರೂ ಆರಂಭ ಆಗ್ತಾ ಇದೆಯಾ? ಇವ್ರು ಎಲ್ಲಿಗೆ ಹೋಗ್ತಿದ್ದಾರೆ? ಒಂದು ಮುಷ್ಟಿಯಿಂದ ಪಾರಾಗಿ ಇನ್ನೊಂದು ಮುಷ್ಟಿಗೆ ಸಿಕ್ಕಾಕೊಂತಾರ? ಹತ್ತು ದೇಶ ಸುತ್ತಿದ್ದೀನಿ, ಸುಲಿಯೋ ವಿಧಾನ ಎಲ್ಲ ಕಡೆಗಳಲ್ಲೂ ಕೂಡ ಒಂದೇನೆ. ಸುಲಿಗೆ ಇಲ್ಲದ ಸಮಾಜ ಅಂದ್ರೆ ಇಲ್ಲೇ ಇತ್ತು ಈ ನೀರಾನೆ ಪ್ರಾಂತ್ಯದಲ್ಲಿ. ಅದನ್ನ ಧ್ವಂಸ ಮಾಡಿಬಿಟ್ರು. ಮತ್ತೆ ಇನ್ನೊಂದನ್ನು ಕಟ್ಟಬೇಕು. ಯಾರು ಕಟ್ತಾರೆ? ತನಗಂತೂ ಗೊತ್ತಿಲ್ಲ. ತನಗೆ ಗೊತ್ತಿರೋದು ಒಂದೇ ವಿದ್ಯೆ, ಕಲ್ಲಿನ ಮೂರ್ತಿಗಳನ್ನ ಕೊರೆಯೋದು. ಹಪುವಿನ ಒಬ್ಬ ಮಗ ಶಿಲ್ಪಿ ಆಗಕ್ಕೆ ಅಂತ ಬಯಸಿತ್ತು ಪಾಪ. ಆ ಮಗು ಏನಾಯ್ತೋ ಏನೋ. ಆನ್ಪು ವೀರನ ಚಿತ್ರ ಬಟ್ಟೆ ಮೇಲೆ ತಾನು ರಚಿಸಿದ ಆಧಾರ ಕೃತಿ ಹಪ್ಪು ಮನೆಯಲ್ಲೇ ಸುಟ್ಟು ಹೋದ್ರೂ ಕೂಡ ತನ್ನ ಮನಸ್ಸಲ್ಲಿ ಅದು ಅಚ್ಚೊತ್ತಿದೆ. ತಾನು ಅದನ್ನು ಮತ್ತೆ ನಿರ್ಮಾ ನಿರ್ಮಾಣನ ಮಾಡೇ ಮಾಡ್ತೀನಿ. ಹಾಗೆ ಜನನಾಯಕನಾಗಿದ್ದಂತಹ ಮೆನಪ್ಟ ಕೂಡ ತನಗೆ ಪರಿಚಿತನಾಗಿದ್ದಾನೆ. ಅದು ಮರೀಲಾಗದೇ ಇರೋಂತಹ ಭವ್ಯ ಆಕೃತಿ. ತಾನು ಅವನನ್ನು ನೋಡೇ ಇರಲಿಲ್ಲ, ಆದರೆ ಲೇಪಿತ ಶವದ ರೂಪವನ್ನ ಕೊರಿಬಹುದು ಅಥವಾ ನಿಜ ರೂಪನೇ ಕಲ್ಪಿಸ್ಕೊಂಡು ಸೃಷ್ಟಿ ಮಾಡಿದ್ರು ಮಾಡಬಹುದು. ಹೀಗೆ ಮುಂದಕ್ಕೆ ಹೋದ್ರೆ ಈ ದೋಣಿ ಸೈನ್ಯವನ್ನು ಮುಟ್ಟುತ್ತೆ. ಅಲ್ಲಿ ಶಿಲೆಗಳು ಹೇರಳವಾಗಿದೆ, ಉತ್ಕೃಷ್ಟವಾದದ್ದನ್ನು ಆರಿಸ್ಕೋಬಹುದು. ಆದ್ರೆ ಈ ಜನ ಮತ್ತೆ ನಾನು ಕೂಡ ಐಗುಪ್ತದ ಆಚೆಗೆ ಹೋಗ್ಬೇಕು, ಬೇರೆ ದೇಶಕ್ಕೆ. ಆ ದೇಶ ಎಂಥದೇ ಇರಲಿ, ತಾನು ಈ ಜನರ ಜೊತೆಯಲ್ಲೇ ಇರಬೇಕು ಅಂತ ಅವನು ಅಂದ್ಕೊಂತ ಇರ್ತಾನೆ. ಈ ಕಡೆ ಹಾಯಿ ಕಂಬದ ಹತ್ರ ಮತ್ತೆ ಮಾತುಕತೆ ನಡೀತಾ ಇರುತ್ತೆ. ಮೆನ್ನ ಹೇಳ್ತಾ ಇರ್ತಾನೆ, ಬೆಳಗಾಗೋ ಹೊತ್ತಿಗೆ ನಾವು ಜಿಂಕೆ ಪ್ರಾಂತ್ಯದ ದಕ್ಷಿಣ ಭಾಗವನ್ನ ಸೇರಿರ್ತೀವಿ, ಸಂಜೆ ಹೊತ್ತಿಗೆ ಅಬ್ಟು ತಲುಪ್ತೀವಿ ಅಂತ ಹೇಳ್ಬಿಟ್ಟು. ಆಗ ಭಟ ಹೇಳಿರ್ತಾನೆ, ಅಬ್ಟುವಿನ ಒಸರಿಸ್ನ ಪವಿತ್ರ ಉತ್ಸವದಿಂದಲೇ ನ್ಯಾಯದ ಬೆಳಕನ್ನ ನಾವು ತಗೊಂಬಂದಿದ್ದಲ್ವಾ ಅಂತ ಅವನು ಹೇಳಿದಾಗ ಮೆನ್ನ ಹೌದು ಹೌದು ಅಂತಾನೆ. ಭಟ ಹೇಳ್ತಾನೆ, ಇನ್ನೊಂದು ವಾರದೊಳಗಡೆ ಮತ್ತೆ ಅಬ್ಟು ಯಾತ್ರೆ ಹೋಗ್ಬೇಕು, ಆ ಹೊತ್ತಿಗಾದ್ರೂ ಮಹಾ ಅರ್ಚಕ ಮೆಂಫಿಸ್ಗೆ ಹೊರಡ್ತಾನೆ ಅಂತ ಕಾಣುತ್ತೆ. ಈ ಸಲ ಅವನಾಗ್ಲಿ ಪೆರೋ ಆಗ್ಲಿ ಅಬ್ಟುಗೆ ಬರೋಲ್ಲ, ಯಾಕೆಂದ್ರೆ ಸೆಡ್ ಉತ್ಸವ ಮುಗ್ದೋಗಿದೆ, ಐಗುಪ್ತದಲ್ಲಿ ಶಾಂತಿ ನೆಲೆಸಿದೆ. ಇನ್ನು ಒಂದೆರಡು ವರ್ಷ ಅವರು ಒಸೈರಿಸ್ ದೇವ್ರನ್ನ ನೆನೆಸ್ಕೊಳ್ಳೋದು ಇಲ್ಲ, ಅಥವಾ ಮರೆತರು ಮರೆತು ಬಿಡ್ತಾರೆ ಅಲ್ವಾ ಮೆನ್ನ ಅಂತ ಕೇಳಿದಾಗ ಮೆನ್ನ ಹೇಳ್ತಾನೆ, ನಿಜ, ಅಬ್ಟು ದಾಟಿದ ಮೇಲೆ ಅಂದ್ರೆ ಅಲ್ಲಿ ಹಾತೋರ್ ದೇವತೆಯ ದೇಗುಲ ಇದೆ, ಆಮೇಲೆ ವೆಸಿ, ಆಮೇಲೆ ಅಮನ್, ಹೀಗೆ ರಾತ್ರಿ ಹಗಲು ಮತ್ತೊಂದು ರಾತ್ರಿ ಕಳೆದ ಮೇಲೆ ಎಡ್ಫು ಬರುತ್ತೆ, ಅಲ್ಲಿ ಹೋರಸ್ ಮಂದಿರ ಇದೆ, ಆ ಮಧ್ಯಾಹ್ನ ಸೈನ್ಯ ಇದೆ, ಫಿಲೆ ದೀಪ ಬರೋಷ್ಟೊತ್ತಿಗೆ ನಮ್ಮ ಪ್ರಯಾಣ ಮುಕ್ತಾಯ ಆಗುತ್ತಲ್ವಾ ಅಂತ ಕೇಳ್ತಾನೆ. ಆಗ ಭಟ ಹೇಳ್ತಾನೆ, ನಾನು ಹಾಗೆ ಅನ್ಕೊಂಡಿದ್ದೀನಿ ಮೆನ್ನಯ್ಯ, ಕತ್ತಲಾಗೋದ್ರೊಳಗಡೆ ಎಡಗಡೆಗೆ ಉಪನದಿ ಒಳಗಡೆಗೆ ಹೋಗ್ಬಿಡೋಣ, ನಿಧಾನವಾಗಿ ಹೋಗೋಣ, ಬೆಳಕು ಹರಿಯೋ ಅಷ್ಟೊತ್ತಿಗೆ ಐಗುಪ್ತದ ಆಚೆ ಇರೋ ನುಬಿಯಾದಲ್ಲಿ ನಾವಿರ್ತೀವಿ ಅಂತ ಹೇಳಿದಾಗ ಮೆನ್ನ ಹೇಳ್ತಾನೆ, ಹೌದು, ಮುಂದೆ ಒಳನಾಡಿನ ಪ್ರವಾಸಕ್ಕೆ ಒಂದೆರಡು ಕತ್ತೆಗಳನ್ನು ಹಿಡಿಬೇಕು ಅಂತ ಹೇಳಿದಾಗ ಭಟ ಹೇಳ್ತಾನೆ, ಹೇಗೆ ಪರದೇಶಿಗಳಾಗ್ಬಿಟ್ವಿ ನಾವು, ಪರದೇಶಿಗಳಾಗ್ಬಿಟ್ಟು ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ನೆಲೆಸೋಣ, ಯಾವುದಾದ್ರೂ ಒಂದು ನಾಡಿನ ಕರೆ ನಮಗೆ ಕೇಳಿಸೋವರೆಗೂ ಅಂತ ಹೇಳಿದಾಗ ಮೆನ್ನ ಹೇಳ್ತಾನೆ, ಹೌದು, ಆಶಾವಾದ ಆರೋಗ್ಯಕ್ಕೆ ಒಳ್ಳೇದು ಅಂತ. ಭಟ ಹೇಳ್ತಾನೆ, ಮೆನ್ನಯ್ಯ ನೀವು ನಮ್ಮನ್ನು ಬಿಟ್ಟು ಹೋಗಲ್ಲ ತಾನೆ ಅಂದಾಗ ಮೆನ್ನ ಹೇಳ್ತಾನೆ, ಇಲ್ಲಪ್ಪ, ನನ್ನ ಕನಸು ಮುರಿದು ಬಿಟ್ಟಿದೆ, ಆದರೆ ಅದರ ನೆನಪು ನನಗಿಷ್ಟ, ನಿಮ್ಮೊಂದಿಗೆ ಇದ್ದು ನಾನು ಆಗಾಗ ಅದನ್ನು ನೆನೆಸ್ಕೋತೀನಿ ಅಂತ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಚಿಕ್ಕವ್ರಿಗೆ ಪಾಠ ಹೇಳಿ ಬೆಳೆಸ್ಬೇಕಾದವ್ರು ನೀವೇ ಅಯ್ಯ ಅಂದಾಗ ಮೆನ್ನ ಹೇಳ್ತಾನೆ, ನಾನು ಮಂತ್ರತಂತ್ರಗಳ ಕಳ್ಳ ಅಯ್ಯ ಆಗಿರೋದಿಲ್ಲಪ್ಪ, ಲಿಪಿಕಾರನಾಗಿ ಇರ್ತೀನಿ ಅಂತ ಮೆನ್ನ ಹೇಳ್ತಾನೆ.
ಇವ್ರು ಮಾತಾಡ್ತಾ ಇದ್ದ ಹಾಗೇನೆ ನೆಕೆನ್ ಅಂದ್ರೆ ಆ ಮುದುಕ ಶಿಲ್ಪ ಶಿಲ್ಪಿ ಅಲ್ಲಿಗೆ ಬರ್ತಾನೆ. ಕರೀದೆ ಬಂದೆ, ಈ ಮುದುಕನ್ನ ಕ್ಷಮಿಸಿ ಅಂತ ಹೇಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ಮಹಾಶಿಲ್ಪಿ, ನಿಮ್ಮ ನೀರಾನೆ ಮೂರ್ತಿನ ಬೆಳಗ್ಗೆ ನೀರಾನೆ ಪ್ರಾಂತ್ಯದ ದೋಣಿ ಕಟ್ಟೆಯಲ್ಲಿ ನೋಡಿದೆ, ಎಷ್ಟು ಅದ್ಭುತವಾಗಿ ಮಾಡಿದ್ದೀರಾ. ನಿಮ್ಮ ಕೃತಿಯನ್ನ ಒಡೆಯೋದಕ್ಕೆ ಹೇಪಾಟ ಆಜ್ಞೆ ಕೊಟ್ಟನಂತೆ. ಪೀಠದಿಂದ ಸಡಸಿದ ನೀರಾನೆ ಇಳಿಜಾರು ಮಣ್ಣಿಗೆ ಬಿದ್ದು ಉರುಳಿ ನದಿಲಿ ಮುಳುಗು ಹೋಯ್ತಂತೆ ಅಂತ ಹೇಳಿದಾಗ ನೆಕನ್ ಹೇಳ್ತಾನೆ, ಹೌದು, ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಯೋಧರು ಹೇಳ್ತಾ ಇದ್ರು, ನನಗೂ ಕೇಳಿಸ್ತು ಅಂತ. ಆಗ ಮೆನ್ನ ಹೇಳ್ತಾನೆ, ಇಲ್ಲಿ ಕೇಳಿ ಮಹಾಶಿಲ್ಪಿಗಳೇ, ಆ ನೀರಾನೆ ನದಿ ಆಳದಿಂದ ಮತ್ತೆ ಎದ್ದು ಬರುತ್ತೆ ಅಂತ ಹೇಳಿದಾಗ, ಹೌದು, ನನಗೂ ಆ ದಿನದವರೆಗೂ ಬದುಕಬೇಕು ಅನ್ನೋ ಆಸೆ ಇದೆ ಅಯ್ಯ ಅಂತ ನೆಕನ್ ಹೇಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ನೀವು ವಯೋವೃದ್ಧರು, ನೀವಾದ್ರೂ ನನ್ನ ಬೆರಿ ಮೆನ್ನ ಅಂತ ಕರೀರಿ, ಅಯ್ಯ ಅಂತ ಯಾಕೆ ಕರೀತೀರಾ ಅಂದಾಗ ನೆಕೆನ್, ಆಗ್ಲಿ ಮೆನ್ನ, ಬಟ ನನ್ನ ಅಳಿಯ ಆಗ್ಬಿಟ್ಟಿದ್ದಾನೆ, ಅಲ್ಲಿಂದ ಹೊರಡ್ಬೇಕಾದ್ರೆ ನಾನು ಬರ್ಲಾ ಅಂತ ಕೇಳಿದೆ, ಎಲ್ಲಿ ನೆಲ್ಸಕ್ಕೆ ನೀವು ಇಷ್ಟಪಡ್ತೀರೋ ನಾನು ಅಲ್ಲೇ ಇರ್ಲಾ ಅಂತ. ಈಗ ಮತ್ತೆ ಕೇಳ್ತಿದ್ದೀನಿ, ನಾನು ನಿಮ್ಮ ಜೊತೆ ಬರ್ಬೋದು ತಾನೆ ಅಂತ ನೆಕೆನ್ ಕೇಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ಬಟ ಅಣ್ಣ, ತಕ್ಷಣ ಒಪ್ಕೋಬೇಡಿ, ನಂದೊಂದು ಷರತ್ತಿದೆ, ಇವ್ರು ಚಾಣ ಮೊನೆ ಮಸಿಯೋದು ಮೊನೆ ಮಾಡೋದು ನನ್ನ ಜವಾಬ್ದಾರಿ, ಅವ್ರು ಇದಕ್ಕೆ ಒಪ್ಪೋದಾದ್ರೆ ಮಾತ್ರ ಅವ್ರು ನಮ್ಮ ಜೊತೆ ಇರ್ಲಿ ಅಂತ ಮೆನ್ನ ನಗಾಡ್ತಾನೆ. ಆಗ ನೆಕನ್ ಹೇಳ್ತಾನೆ, ಸಮೂಹದ ಸಂಕಟ ಇದು, ಇಂಥದ್ರಲ್ಲೂ ಕೂಡ ಸುಕ್ಕುಗಟ್ಟಿರೋ ಈ ಮುಖಕ್ಕೆ ನೀವು ಮೆರುಗಿನ ಲೇಪನ ಮಾಡ್ತಾ ಇದ್ದೀರಾ, ಎಂತಹ ಯಾತನೆಯನ್ನು ಕೂಡ ಹಗುರ ಮಾಡುವಂತಹ ಅಪ್ರತಿಮ ವೈದ್ಯರು ನೀವು ಅಂತ ಮೆನ್ನನನ್ನ ಹೊಗಳ್ತಾನೆ. ಅಷ್ಟೊತ್ತಿಗಾಗ್ಲೇ ದಟ್ಟವಾಗಿದ್ದ ಇರುಳು ತಿಳಿ ಆಗ್ತಾ ಇರುತ್ತೆ. ಕ್ನೆಮ್ ಹೊಟೆಪ್ ಎದ್ದೇಳ್ತಾ ಇರ್ತಾನೆ. ಸಹಿಸಲಾಗದ ನೋವಿರುತ್ತೆ ಅವನಿಗೆ. ಅಣ್ಣ, ಬಟ ಅಣ್ಣ ಅಂತ ಅವನು ಕ್ಷೀಣ ಧ್ವನಿಯಲ್ಲಿ ಕರೀತಾನೆ. ಆಗ ಅವನ ಹೆಂಡತಿ ಸ್ವಲ್ಪ ಕಾತುರದ ಧ್ವನಿಯಲ್ಲಿ, ಬಟ ಮಾವ, ಇವ್ರು ಕರೀತಾ ಇದ್ದಾರೆ ಬನ್ನಿ ಅಂತಾಳೆ. ಬಟ ಹತ್ತಿರ ಬರ್ತಾನೆ. ಕ್ನೆಮ್ ಹೊಟೆಪ್ನ ಕೈ ಬಟಾನನ್ನ ಮುಟ್ಲಿಕ್ಕೆ ಪ್ರಯತ್ನಿಸುತ್ತೆ. ಬಟ ಆ ಅಂಗೈಯನ್ನ ಹಿಡ್ಕೊಳ್ತಾನೆ. ನಿಧಾನವಾಗಿ ಕ್ನೆಮ್ ಕೇಳ್ತಾನೆ, ಊರಿನ ಗತಿ ಏನಾಯ್ತು ಅಣ್ಣ ಅಂದಾಗ, ಅದ್ರ ಚಿಂತೆ ಈಗ ಬೇಡ ಕ್ನೆಮು, ನೀನು ವಿಶ್ರಾಂತಿ ತಗೋ, ಬೆಳಗ್ಗೆ ಕಣ್ಣುಗಳಿಗೆ ಔಷಧೋಪಚಾರ ಮಾಡೋಣ ಅಂತೇಳಿ ಹೇಳ್ತಾನೆ. ಅಂದ್ರೆ ನಾವು ತಪ್ಪಿಸ್ಕೊಂಡು ಬಂದ್ವಾ ಅಂತ ಕ್ನೆಮ್ ದುಃಖದಿಂದ ಕೇಳ್ತಾನೆ. ಹೌದು, ನೆಫಿಸತ್ಗೆ, ರಾಮೇರಿ, ನೆಜ್ಮುಟಕ್ಕ, ನಿನ್ನತ್ತೆ, ನಿನ್ನ ಹೆಂಡತಿ ಅಹೋರ, ಅವಳ ಮಗು ನೆಹ್ರೂರ, ಆನ್ಪುವಿನ ಮಕ್ಕಳ ತಾಯಿ, ನನ್ನ ಹೆಂಡತಿ, ಇಬ್ಬರು ಮಕ್ಕಳು, ಮೆನ್ನಯ್ಯ, ನೆಕನ್ ಮಾವ, ನನ್ನ ಅಂಬಿಗ ಬಂಧುಗಳು ಎಲ್ಲರೂ ತಪ್ಪಿಸ್ಕೊಂಡು ಬಂದಿದ್ದೀವಿ, ಎಲ್ಲರೂ ನಿನ್ನ ಜೊತೆ ಇದ್ದೀವಿ ಅಂತ ಭಟ ಹೇಳ್ತಾನೆ. ಹೌದು, ನನಗೆ ಗೊತ್ತಾಯ್ತು, ನಾವು ಸೋತು ಬಿಟ್ವಿ, ಹಿರಿಯರನ್ನು ಹಿಡಿದು ಬಿಟ್ರು, ಗುಲಾಮ ಚಾಕರಿಗೆ ಅಂತ ಜನರನ್ನು ಬಂಧಿಸ್ಬಿಟ್ರು, ಪೈರನ್ನು ಮನೆಗಳನ್ನು ಸುಟ್ಬಿಟ್ರು ಅಂತ ಕಾಣುತ್ತೆ ಆ ಮಹಾರ್ಚಕ ನುಟ್ಮೋಸ್ ಮತ್ತು ಬಕೀಲ. ಆ ಮೂರು ಜನನ ನಾನು ಬಲಿ ತಗೋಬೇಕಾಗಿತ್ತು, ಆಗ್ಲಿಲ್ಲ ನೋಡು, ಬಕೀಲ ನನ್ನ ಮೇಲೆ ಸೇಡ್ ತೀರಿಸ್ಕೊಂಡ್ಬಿಟ್ಟ.
ಅಂತ ವ್ಯಥೆಯಿಂದ ಕ್ನೆಮು ಹೇಳ್ತಾನೆ. ಮಾತಾಡಬೇಡಪ್ಪ, ಆಯಾಸ ಆಗತ್ತೆ, ಕಣ್ಣಿಂದ ರಕ್ತಸ್ರಾವ ಆಗತ್ತೆ ಅಂತ ಭಟ ಸಮಾಧಾನ ಮಾಡ್ತಾನೆ. ಅಲ್ಲ ಅಣ್ಣ, ಇಡೀ ಸಮುದಾಯದ ರಕ್ತ ಪ್ರವಾಹ ಹರಿತಾ ಇದೆ ಅಲ್ಲಿ, ಆದ್ರೆ ಎದುರುಗಡೆ ಇದೇನ್ ಲೆಕ್ಕ ಅಂತ ಮತ್ತೆ ದುಃಖದಿಂದಲೇ ಕ್ನೆಮ್ಮು ಕೇಳ್ತಾನೆ. ಭಟ ಇನ್ನೊಂದು ಕೈಯಿಂದ ಕ್ನೆಮ್ ಹೊಟಪನ ಭುಜವನ್ನ ತಟ್ಟಿ ಸಂತೈಸ್ತಾನೆ. ಮತ್ತೆ ಒಂದು ದಡವನ್ನ ತಲುಪ್ತಾರೆ. ಮೆನ್ನ ಕ್ನೆಮ್ ಹೊಟಪ್ನ ಕಣ್ಣುಗಳನ್ನ ಪರೀಕ್ಷೆ ಮಾಡ್ತಾನೆ. ದೃಷ್ಟಿ ಆಸೆ ಇಲ್ಲ, ಅವನಿಗೆ ದೃಷ್ಟಿ ಬರ್ಲಿಕ್ಕಿಲ್ಲ ಅಂತ ಕೈ ಸನ್ನೆಯಿಂದ ಭಟಾನ್ಗೆ ತಿಳಿಸ್ತಾನೆ. ದೋಣಿಯನ್ನ ದಂಡೆ ಹತ್ರಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಮೆನ್ನ ಅಲ್ಲೆಲ್ಲ ಗಿಡ ಪೊದೆಗಳನ್ನ ಹುಡುಕಿ ಔಷಧಿಯ ಎಲೆಗಳನ್ನ ತಗೊಂಡು ಬರ್ತಾನೆ. ಎರಡು ಕಲ್ಲುಗಳನ್ನ ಹೊಂದಿಸ್ಕೊಂಡು ಜಜ್ಜಿ ಅರೆದು ಒಂದೊಂದೇ ಬಿಂದು ರಸವನ್ನ ಕ್ನೆಮ್ ಹೊಟಪ್ನ ಕಣ್ಣುಗಳಿಗೆ ಬಿಡ್ತಾನೆ. ಸೆಣಬಿನ ವಸ್ತ್ರದ ಒಂದು ಪಟ್ಟಿಯನ್ನ ಶುಚಿ ಮಾಡಿ ನೊಣಗಳು ಗಾಯವನ್ನ ಮುತ್ತದೇ ಇರೋ ಹಾಗೆ ಕಣ್ಣುಗಳಿಗೆ ಕಟ್ತಾನೆ. ದೋಣಿಯಲ್ಲಿ ಏನಿದೆ ಅಂತ ಎಲ್ಲ ಲೆಕ್ಕ ಹಾಕ್ತಾರೆ. ಎರಡು ಮೂರು ಬರೀ ಪಾತ್ರೆಗಳಿರುತ್ತೆ, ಬಹಳ ಹಳೆಯದಾದ ಒಂದ್ ಸ್ವಲ್ಪ ಬುತ್ತಿ ಇರುತ್ತೆ. ಹಲ್ಲುಗಳಿಗೆ ಒಣ ರೊಟ್ಟಿಯ ತುಣುಕುಗಳನ್ನ ಜಗಿಯೋ ಕೆಲಸ ಅಷ್ಟೇ ಇರುತ್ತೆ. ಭಟ ಹೇಳ್ತಾನೆ, ಇವತ್ತಿಗೆ ಇಷ್ಟು ಸಾಕು ಮಾಡ್ಕೋಬೇಕು, ಅಬಿಟ್ಟು ದಾಟೋಣ, ನಾಳೆ ದೆಂದೆರೆ ಅಥವಾ ವೆಸಿನಲ್ಲಿ ಒಂದಷ್ಟು ಆಹಾರವನ್ನು ಸಂಗ್ರಹಿಸ್ಕೊಳ್ಳೋಣ. ರಾಜಧಾನಿಯಲ್ಲಿ ಸಂಪಾದನೆ ಮಾಡಿದ ಎರಡು ಈಟಿಗಳು ಇಲ್ಲಿವೆ, ಒಂದು ಆತ್ಮರಕ್ಷಣೆಗೆ ಇರಲಿ, ಇನ್ನೊಂದನ್ನ ವಿನಿಮಯವಾಗಿ ಕೊಡೋಣ, ಎಷ್ಟು ರೊಟ್ಟಿ ಸಿಕ್ಕುತ್ತೋ ನೋಡೋಣ. ಬಟ್ಟೆಗಳು ದೊಡ್ಡದು ಚಿಕ್ಕವು ಚಿಂದಿ ಇಷ್ಟಿದೆ, ನೆಜಮುಟಕ್ಕ ನಿಮಗ್ ಬೇಕಾಗುತ್ತೆ ಅಂತ ನೋಡ್ಕೊಳ್ಳಿ ಅಂತೇಳಿ ಹೇಳ್ತಾನೆ. ಗಂಡ ಅಂದನಾದ ಅಂದ್ಬಿಟ್ಟು ನಮ್ಮ ಹೆಂಡತಿಗೆ ತುಂಬಾ ಯಾತನೆ ಇರುತ್ತೆ. ತಬುಬುವ ಮಗಳಿಗೆ ಹೇಳ್ತಾಳೆ, ನೋಡು ನೀನು ಅಳೋದು ಗೀಳೋದು ಮಾಡಬಾರ್ದು, ಧೈರ್ಯವಾಗಿರು, ಸಮಾಧಾನದಿಂದ ಇದ್ರೆ ಅವನಿಗೂ ಬೇಗ ಗುಣ ಆಗತ್ತೆ ಅಂತ ಸಮಾಧಾನ ಮಾಡ್ತಾಳೆ. ಇನ್ನು ಪ್ರಯಾಣ ಮುಂದುವರಿತಾ ಇರುತ್ತೆ. ಅವರು ಜಿಂಕೆ ಪ್ರಾಂತ್ಯದ ಹತ್ರ ಇರ್ತಾರೆ. ಈಗ ಜಿಂಕೆ ಪ್ರಾಂತ್ಯದಲ್ಲಿ ಈಗಾಗಲೇ ಕೊಯ್ಲು ಮುಗಿದಿರುತ್ತೆ. ಆ ಪ್ರಾಂತ್ಯವನ್ನು ದಾಟಿ ಮುಂದಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ಹೊಲಗಳಲ್ಲಿ ದುಡಿಮೆ ಮುಕ್ತಾಯ ಆಗಿರುತ್ತೆ. ಭಟ ಮೆನ್ನನ್ ಜೊತೆಗೆ ಹೇಳ್ತಾನೆ, ನೋಡಿ ಅಣ್ಣ, ನಮ್ಮದೇ ಆಗಿದ್ದ ಹೊಲಗಳಲ್ಲಿ ನಮಗೆ ಒಂದು ಹಿಡಿ ಧಾನ್ಯನೂ ಸಿಕ್ಲಿಲ್ಲ, ಎಲ್ಲವನ್ನು ಸುಟ್ಟು ಹಾಕ್ಬಿಟ್ರು ಅಂತ ದುಃಖದಿಂದ ಹೇಳ್ತಾನೆ. ಹೌದು ಅಂತ ಮೆನ್ನ ಹೇಳ್ತಾನೆ. ಸಂಜೆ ಹೊತ್ತಿಗೆ ತಲುಪಲಿದ್ದ ಅಬಟುವನ್ನು ಕುರಿತು ಆತ ಯೋಚನೆ ಮಾಡ್ತಾ ಇರ್ತಾನೆ. ಕಳೆದ ಬಾರಿ ಐಸಿಸ್ ಪಾತ್ರಧಾರಣಿಯಾಗಿದ್ದ ದೇವಸೇವಕಿಯ ಹೆರಳನ್ನ ಮುಟ್ಟಿ ಮಹಾ ಅರ್ಚಕ ಆಶೀರ್ವಾದ ಮಾಡ್ತಾ ಇದ್ದ. ತಾನು ಗರ್ಭಗುಡಿ ಹತ್ರಕ್ಕೆ ಬಂದೆ, ಅದನ್ನ ನೋಡ್ದೆ ಅಂತ ಹೇಳ್ಬಿಟ್ಟೆ ಆತ ನನ್ನ ಮೇಲೆ ರೇಗಾಡಿದ್ದು ಕೂಗಾಡಿದ್ದು ಅಂತ ಅನ್ಕೊಳ್ತಾನೆ. ಮೆನ್ನನಿಗೆ ನಗು ಬರುತ್ತೆ, ತನ್ನಷ್ಟಕ್ಕೆ ತಾನು ನಗ್ತಾನೆ. ತನಗೂ ಆ ಬದುಕಿಗೂ ಇನ್ನೂ ಸಂಬಂಧ ಇಲ್ಲ. ಪಿಶಾಚಿ ಬಣದ ಆ ಪಾಪದ ಕೂಳನ್ನ ತಾನು ಮುಟ್ಟಬೇಕಾಗಿಲ್ಲ. ಸರಿ ಕಂಡ ಹಾಗೆ ವರ್ತಿಸೋದು, ನಂಬಿದ್ದನ್ನ ಸಾರೋ ಸ್ವಾತಂತ್ರ್ಯ ತನಗೆ ಸಿಕ್ಕಿದೆ ಅಂತ ಅನ್ಕೊಳ್ತಾನೆ. ಸಂಜೆ ಹೊತ್ತಿಗೆ ಅಬ್ಟು ಬರುತ್ತೆ. ಕ್ನೆಮ್ನ ಹೊರತಾಗಿ ದೋಣಿಯಲ್ಲಿದ್ದವರೆಲ್ಲ ನೆಫಿಸು ಕೂಡ ದೂರದ ಗುಡ್ಡವನ್ನ ಅದರ ಮೇಲಿದ್ದ ದೇವಮಂದಿರವನ್ನ ನೋಡ್ತಾರೆ. ಕ್ನೆಮ್ನನ್ನ ಒಳಗೊಂಡು ಪ್ರತಿಯೊಬ್ಬರು ಓ ಒಸೈರಿಸ್ ಓ ಒಸೈರಿಸ್ ಅಂತ ಹೇಳ್ತಾರೆ. ರಾಮರಿಪ್ಟ ಹಿಂದೆ ಅಲ್ಲಿ ಹೋದಾಗ ಒಬ್ಬ ದೃಷ್ಟಿಹೀನ ವೃದ್ಧ ಹಾಡಿದ್ದನ್ನ ಜ್ಞಾಪಿಸ್ಕೊಂತಾನೆ. ತಾವೆಲ್ಲರೂ ಊಟ ಮಾಡ್ಬೇಕಾದ್ರೆ ಆ ಕುರುಡು ಮುದುಕ ಹಾಡಿದ್ದ ಯೋ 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 ಹೇಳುವೆ ಕೇಳಿ ಸೃಷ್ಟಿಯ ಕಥೆಯನ್ನು ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಹೇಳಿದ್ದನ್ನ ರಾಮೇರಿ ನೆನೆಸ್ಕೋತಾನೆ. ಆ ಕುರುಡನ್ ಮಾವನ್ ತರನೇ ಈ ನೆಮ್ಮ ಮಾವ ಕೂಡ ಮುಂದೆ ಹಾಡು ಹೇಳ್ತಾ ತಿರುಗ್ಬೇಕಾಗತ್ತಾ, ಮಾವ ಭಿಕ್ಷೆ ಬೇಡ್ಬೇಕಾಗತ್ತಾ, ಅವನ ಕೈ ಹಿಡ್ಕೊಂಡು ನಡ್ಸೋರು ಯಾರು, ತಾನಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಬೆಳಗಾಗೋ ಹೊಟ್ಟೊತ್ತಿಗೆ ಅವರು ನಿಂತ ಕಡೆ ಪೈಪರಸ್ ಮೆದೆಗಳಿರುತ್ತವೆ. ಕಾಡು ಬಾತುಕೋಳಿಗಳ ಹಿಂಡು ಅಲ್ಲಿ ತುಂಬಾ ಇರುತ್ತೆ. ಬಟಾನ ಅಂಬಿಗರು ದಂಟೆಗಳನ್ನು ಮುರಿದು ಹೊಡೆಕೋಲನ್ನು ಸಿದ್ಧಗೊಳಿಸಿ ಬೇಟೆ ಆಡ್ತಾರೆ. ಒಂದೆರಡು ಬಾತುಕೋಳಿಗಳನ್ನು ಕೂಡ ಹಿಡಿತಾರೆ. ಎಳೆಯರಿಗೆ ಮತ್ತು ಉಳಿದವ್ರಿಗೂ ಕೂಡ ಅದರಿಂದ ಆನಂದ ಆಗತ್ತೆ. ಕೂತಲ್ಲೇ ನೆಮ್ಮು ಹೇಳ್ತಾನೆ, ಬಟ ಅಣ್ಣ, ಆ ಎರಡು ಏಟುಗಳನ್ನು ನಮ್ಮಲ್ಲೇ ಇರಲಿ, ಬಾತುಕೋಳಿಗಳನ್ನ ಕೊಟ್ಟು ರೊಟ್ಟಿ ಪಡೆಯೋಣ ಅಂತ ಹೇಳಿದಾಗ ಹಾ ಹಾ ಅಂತ ಬಟ ಹೇಳ್ತಾನೆ. ರಾಮರಿಗೂ ಕೂಡ ನೆನಪಿರುತ್ತೆ, ಅಪ್ಟು ಯಾತ್ರೆಯಲ್ಲಿ ಲಿಪಿ ಸುರುಳಿಗೋಸ್ಕರ ಒಂದು ಬಾತುಕೋಳಿ ಕೊಟ್ಟಿತ್ತು, ಈಟಿಗಳು ಬೇಕು ಅಂತ ನೆಮ್ಮವ ಹೇಳ್ತಾ ಇದ್ದಾರಲ್ಲ, ನಮಗೆಲ್ಲ ಈಟಿ ತಿವಿಯೋದು ಎಸೆಯೋದನ್ನ ಹೇಳ್ಕೊಡ್ತಾರೇನೋ ಅನ್ಸುತ್ತೆ, ಕಣ್ಣು ಮುಚ್ಕೊಂಡು ಶಸ್ತ್ರಾಸ್ತ್ರ ಪ್ರಯೋಗ ಮಾಡೋ ಸಮರ್ಥರಿದ್ದಾರಲ್ವಾ ಅಂತ ಅನ್ಕೊಳ್ತಾನೆ. ತಬಬುವ, ನೆಜಮುಟ್ಟು, ಆಹೂರ, ಆನ್ಬುವಿನ ವಿಧವೆ ನೆಫರೂರ ಎಲ್ಲರೂ ನೆಫಿಸ್ಗಳನ್ನ ಆಗ ಕೇಳ್ತಾ ಇರ್ತಾರೆ. ಏನಾದ್ರೂ ನೋವು ಬರ್ತಾ ಇದೆಯಾ, ನೋವು ಬಂದ ತಕ್ಷಣ ಹೇಳಮ್ಮ, ದಡಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಒಂದ್ಸಲ ಮಾತ್ರ ನೆಫಿಸ್ ಕೇಳಿರ್ತಾಳೆ, ಇನ್ನೇನು ಭಯ ಇಲ್ಲ ತಾನೆ, ವೈರಿಗಳ್ಯಾರು ನಮ್ಮನ್ನ ಅಟ್ಟಿಸ್ಕೊಂಡು ಬರಲ್ವಾ ಅಂತ ಕೇಳಿದಾಗ ನೆಜಮುಟ್ ನಿರಾತಂಕವಾಗಿ ಉತ್ತರ ಕೊಟ್ಟಿರ್ತಾಳೆ, ಇಲ್ಲ, ನಿನಗೆ ಯಾಕೆ ಅದರ ಯೋಚನೆ, ನಾವೆಲ್ಲವ ನಾವೆಲ್ಲ ಇಷ್ಟೊಂದು ಜನ ಇಲ್ವಾ ನಿನ್ ಜೊತೆಗೆ ಅಂತೇಳಿ ಸಮಾಧಾನ ಮಾಡಿರ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.